ಹೌದಾ ನೋಡಿದೆ ನಾನು ಹೌದಲ್ಲ ಈ ಪಕ್ಕದ ದಾವಣಗೆರೆಯಲ್ಲಿ ಗೆದ್ದುಬಿಟ್ಟಿದ್ದಾರೆ ಕಾಂಗ್ರೆಸ್ಸು ಅಲ್ಲೇನಾಗಿದೆ ಅಲ್ಲಿ ಮತ್ ಮತಗಳ್ತಾನೆ ಆಗಿಲ್ವಾ ಯು ಅದು ಯು ವಿ ಎಮ್ ಇರಲಿಲ್ವಾ ಎಲ್ಲೆಲ್ಲಿ ಕಾಂಗ್ರೆಸ್ ಓದಿದೆಯೋ ಅಲ್ಲಿ ಮಿಷಿನ್ ಸರಿ ಇಲ್ಲ ಅದೇಣ್ಣ ನಾನು ಹೇಳಿರೋದು ಆಳಂದದ್ದು ಬೇರೆ ಆಳಂದ ವ್ಯತ್ಯಾಸ ಹೇಳ್ತಿದ್ದಾರೆ ಅವರು ಆರು ಸಾವಿರ ಓಟ್ ವ್ಯತ್ಯಾಸ ಆಯಿತು ಅಂತ ಹೇಳ್ತಿದ್ರು ನಾನು ಹೇಳಕ್ಕೆ ಕೊಟ್ಟಿರೋದು ಕಾಂಗ್ರೆಸ್ಸಿನ ಅನೇಕ ಕಡೆ ಗೆದ್ದಿದೆಯಲ್ಲ ಆಕಸ್ಮಿಕ ಅದು ಗೆದ್ದಿರೋದು ಇಷ್ಟೊಂದು ಸೀಟಲ್ಲ ಗೆದ್ದಿರೋ ಕಡೆ ಇವಿ ಎಂ ಸರಿ ಇದೆ ಸೋತಿರೋ ಕಡೆ ಇವಿ ಎಂ ಸರಿ ಇಲ್ಲ ಇದು ಕಾಂಗ್ರೆಸ್ಸಿನ ಬಂಡತನದ ವಾದ ರಾಜೀನಾಮೆ ಕೊಡಲಿ ಎಲ್ಲೆಲ್ಲಿ ಗೆದ್ದಿದ್ದಾರೆ ನೋಡೋಣ ಅಲ್ಲಿ ಚುನಾವಣೆಗಳಾಗಲಿ ಅವ್ರು ಬರೋ ಗೊತ್ತಾಗುತ್ತೆ ಮತ್ತೆ ಚುನಾವಣೆ ಮಾಡಿ ಮತ್ತೆ ಚುನಾವಣೆ ಮಾಡಿ ಬಿ ಜೆ ಪಿ ಗೆದ್ದರೆ ಕಡೆ ಚುನಾವಣೆ ಮಾಡಬೇಕು ನೀವು ನೀವು ಗೆದ್ದು ಕಡೆ ಮೋದಿ ಪಾಪ್ಯುಲಾರಿಟಿ ಇದೆಯೋ ಇಡೀ ದೇಶದಲ್ಲಿ ಎಲ್ಲ ಕಡೆ ಗೆದ್ದಿದ್ದೇವೆ ಇ ವಿ ಎಮ್ಮು ಪೇಪರು ಇದೆಲ್ಲ ಮತಪತ್ರ ಅಲ್ಲ ಎಲ್ಲೆಲ್ಲಿ ಹಿಂದುತ್ವ ಇದೆ ಎಲ್ಲೆಲ್ಲಿ ಮೋದಿ ಹೆಸರಿದೆ ಅಲ್ಲೆಲ್ಲ ಕಡೆನೂ ಭಾರತೀಯ ಜನತಾ ಪಾರ್ಟಿ ಗೆದ್ಕೊಂಡು ಬಂದಿದೆ ಅಲ್ಲೆಲ್ಲ ಕಡೆ ಕಾಂಗ್ರೆಸ್ ಸೋತಿದೆ